ಲೇಟೆಸ್ಟ್ ಸರ್ಕ್ಯುಲರ್ ಪ್ರಕಾರ ಅಂಗಡಿಯವರಿಗೆ ಹೇಳಿದ್ದಾರೆ, ನೀವು ಇಷ್ಟಿಷ್ಟು ಐಡೆಂಟಿಫೈ ಮಾಡ್ಕೊಡ್ಬೇಕು. ಸೊ ಅವನ ಮರ್ಜಿಗೆ ಬಿಟ್ಬಿಟ್ಟಿದ್ದಾರೆ. ನೀವು ಹೇಳ್ದಂಗೆ ಅವನಿಗೇನಾದ್ರೂ ಯಾರನ್ನ ಕಂಡ್ರೆ ಆಗಲ್ಲ, ನಮ್ಮಂಥವ್ರು ಅಂದ್ರೆ ನನ್ನ ಹತ್ರ ಇಲ್ಲ, ನನ್ನನ್ನು ಕಂಡ್ರೆ ಆಗಲ್ಲ, ಏನ್ ಮಾಡ್ತಾನೆ ಅವನು? ಸಪೋಸ್ ನನ್ನ ಹತ್ರ ಬಿ ಪಿ ಎಲ್ ಕಾರ್ಡ್ ಇದ್ರೆ ಅವನು ಫಸ್ಟ್ ಹೇಳ್ತಾನೆ, ನೋಡಿ ಮರಾಠಿ ಹತ್ರ ಕಾರ್ಡ್ ಇದೆ, ಅವನೇ ಹೇಳ್ತಾನೆ. ಅವ್ರಿಗೆ ಯಾರ್ಯಾರಿಗೆ ಆಗಲ್ಲ ನೋಡಿದ್ರೆ ಅವ್ರದ್ದು ಹೆಸರು ಕೊಟ್ಬಿಡ್ತಾನೆ. ಮತ್ತೆ ಇಲ್ಲಿ ಅವರಿಗೆ ಗೊತ್ತಿರುತ್ತೆ, ಅಂಗಡಿಯವರಿಗೆ ಪ್ರತಿ ಅಲ್ಲಿ ಯಾರು ಕಾರ್ಡ್ ಆ ಅಂಗಡಿಗೆ ಸಂಬಂಧಪಟ್ಟ ಕಾರ್ಡ್ ಇರುತ್ತೆ, ಪ್ರತಿಯೊಬ್ಬರ ಮಾಹಿತಿ ಅವ್ರ ಹತ್ರ ಇರುತ್ತೆ. ಯಾರು ಸತ್ತಿದ್ದಾರೆ ಆ ಮನೆಯಲ್ಲಿ, ಯಾರ್ದು ಹೊಸ ಸೇರ್ಪಡೆ ಆಗಿದೆ, ಯಾರು ಡಿವೈಡ್ ಮಾಡಿ ಹೋಗಿದ್ದಾರೆ. ಅಂದ್ರೆ ಒಂದು ಫ್ಯಾಮಿಲಿ ಇರುತ್ತೆ, ಅಲ್ಲಿಂದ ಮಗ ಸೊಸೆ ಹೋಗಿರ್ಬೋದು ಅಥವಾ ಇವರು ಅಪ್ಪ ಅಮ್ಮನೇ ಹೋಗಿರ್ಬೋದು, ಪ್ರತಿಯೊಂದು ಮಾಹಿತಿ ಇರುತ್ತೆ. ಆದ್ರೆ ಅದನ್ನು ಎಲ್ಲಾನು ಅವರು ಅವ್ರ ಹತ್ರನೇ ಇಟ್ಕೋತಾರೆ. ಯಾಕಂದ್ರೆ ಅಲ್ಲಿಗೆ ರೇಷನ್ ತಗೊಳಕ್ ಹೋದಾಗ ಒಬ್ಬ ವ್ಯಕ್ತಿ ಸತ್ತೋಗಿದ್ರೆ, ಸತ್ತೋದಾಗ ಡಿಲಿಷನ್ ಆಗಿರಲ್ಲ, ಎಷ್ಟೋ ಸಾರಿ ಒಂದು ವರ್ಷನ ಎರಡು ವರ್ಷ ಡಿಲಿಷನ್ ಆಗಿಲ್ಲ. ಆದ್ರೆ ಆ ವ್ಯಕ್ತಿ ಗೊತ್ತಿರುತ್ತೆ, ಯಾರು ಅಂಗಡಿ ಓನರಿಗೆ ಗೊತ್ತಿರುತ್ತೆ, ಮನೆಯಲ್ಲಿ ಸತ್ತಿದ್ದಾನೆ, ಇಂಥ ವ್ಯಕ್ತಿ ಒಬ್ಬ ಇಲ್ಲ, ಆದ್ರೂ ನಾಲ್ಕು ಜನ ಇದ್ದಾರೆ ಕಾರ್ಡಲ್ಲಿ ಅಂತ. ಆಕ್ಚುಲಿ ಇರೋದು ಮೂರೇನೆ ಫಲಾನುಭವಿಗಳು. ಇವನೇನ್ ಮಾಡ್ತಾನೆ, ನೋಡಿ ನೀವು ಇರೋದೇ ಮೂರ್ ಜನ, ಇಲ್ಲಿ ಮೂರೇ ತೋರಿಸ್ತಾ ಇದೆ ಅಂತ ಸುಮ್ಮನೆ ಅವನೇ ಹೇಳ್ತಾನೆ. ಹೇಳ್ಬಿಟ್ಟು ಆ ಒಂದು ಜನದ ಏನಿದೆ ಕ ಹೆಚ್ಚುವರಿಯಾಗಿ ಇರೋದು ಅದು ಅವನೇ ಇಟ್ಕೋತಾನೆ. ಮತ್ತೆ ಕಾಳು ಸಂತೆಯಲ್ಲಿ ಮಾರೋದ ಅಥವಾ ಗೋಡೌನ್ ಮತ್ತೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಟ್ರಾನ್ಸ್ಫರ್ ಇದು ಶಿಫ್ಟ್ ಮಾಡೋದ, ಏನೇನೋ ಮಾಡ್ತಾರೆ ಇದನ್ನ. ಹಾಗಾಗಿ ಇದು ಒಂಥರ ಸರ್ಕಾರ ಒಂದ್ ಕಡೆ ಅವ್ರದೇ ಕೆಲವು ನಿಯಮಗಳನ್ನು ಬಳಸ್ತಾರೆ, ಒಳ್ಳೇದು ಅದು ಮಾಡ್ಲಿ. ಈಗ income tax payers, government employees, ಇದೆಲ್ಲ ಎಲ್ರಿಗೂ ಗೊತ್ತಾಗುವಂತಹ ಮಾಹಿತಿ ಅಂತದಿದ್ರೆ ತೆಗಿಲಿ ಅವರು. ಇದು ಏನ್ ಕೊಟ್ಟಿದ್ದಾರೆ ಈ ಅಂಗಡಿಯವರಿಗೆ ಈ ತರ ಐಡೆಂಟಿಫೈ ಮಾಡಿ ಕೊಡಿ ಅಂತ, ಎಷ್ಟು ಪ್ರಾಮಾಣಿಕವಾಗಿ ಇವ್ರು ಕೊಡ್ಬೋದು ಅಂತಾನೆ ಪ್ರಶ್ನೆ ಬರುತ್ತೆ. ಫಸ್ಟ್ ಆಫ್ ಆಲ್ ಇವರಿಗೆ ಯಾವುದೋ ಒಂದು ಟಾರ್ಗೆಟ್ ಹನ್ನೆರಡು ಲಕ್ಷ ಮಾ ಹೇಳಿದ್ದಾರೆ. ಇಪ್ಪತ್ತು ಸಾವಿರದ ಮುನ್ನೂರ ನಲವತ್ತೈದು ಅಂಗಡಿಗಳಿದೆ ಕರ್ನಾಟಕದಲ್ಲಿ ಟೋಟಲ್ ಇದರಲ್ಲಿ ರೇಷನ್ ಅಂಗಡಿಗಳು. ಎರಡು ಲಕ್ಷ ಅಂದ್ರೆ ಆಲ್ಮೋಸ್ಟ್ ಒಂದೊಂದು ಒಂದು ಸಾವಿರನ ನೂರು ನೂರು ಒಂದು ಅಂಗಡಿಯಿಂದ ಅವರೇಜ್ ತಗೊಂಡ್ರೆ ಅಷ್ಟಷ್ಟು ಹೋಗ್ಬೇಕು ಇವರಿಗೆ, ಅಷ್ಟೇ ಬೇಕಾಗಿದ್ದು.
ಸರ್ಕಾರ ಹೇಳಿರಂಗೆ ನಿಜವಾಗ್ಲೂ ಬಡವರಿಗೆ ಈ ಅನ್ನಭಾಗ್ಯ ಉಚಿತವಾಗಿ ಸಿಗ್ಬೇಕು. ನಿಜವಾಗ್ಲೂ ಬಡವ್ರಿಗೆ ಸಿಗ್ತಾ ಇದೆಯಾ ಅಲ್ಲ ಶ್ರೀಮಂತರಿಗೆ ಸಿಗ್ತಾ ಇದೆಯಾ ಸರ್?
ಶ್ರೀಮಂತರಿಗೆ ಸಿಗೋದು. ಅಲ್ಲಿ ಕಾರಣ ನಾನು ಹೇಳ್ತೀನಿ ಯಾಕಂತ. ನಾವೇ ನೋಡಿದ್ದೀವಿ ಎಷ್ಟೋ ಜನರ ಅರ್ಜಿಗಳು. ನಾವು ಹಾವೇರಿಯಲ್ಲಿದ್ದಾಗ ಪರ್ಟಿಕ್ಯುಲರ್ ಎಲೆಕ್ಷನ್ ಟೈಮಲ್ಲಿ ಹಾವೇರಿಗೆ ಹೋಗಿದ್ವಿ. ಎರಡು ವರ್ಷ ಮೂರು ವರ್ಷ ಆದವರು ನಾವು ಅವರ ಮನೆಗಳಿಗೆಲ್ಲ ಹೋಗಿದ್ವಿ, ಪ್ರತಿ ಮನೆಗೆ ಪ್ರತಿ ಹಳ್ಳಿಗೆ ಹೋಗಿದ್ದೀವಿ. ಅವ್ರದ್ದು ದೂರುಗಳು ಬರ್ತಾ ಇದ್ದಿದ್ದು ಎರಡು ವರ್ಷ ಆಗಿದೆ ನಾವು ಅಪ್ಲೈ ಮಾಡಿ ಇನ್ನೂ ಬಂದಿಲ್ಲ ಅಂತ. ಹಾವೇರಿಯಲ್ಲಿ ನೋಡ್ದಂಗೆ ನಾವು ಒಂದೇ ಜಾಗದಲ್ಲಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಶಿಗ್ಗಾವಿಯಲ್ಲಿ ನಾವು ಶಿಗ್ಗಾವಿ ಮತ್ತು ಸವಣೂರು ಭಾಗದಲ್ಲಿ ಎಲೆಕ್ಷನ್ ಕ್ಯಾಂಪೈನ್ ಮಾಡಿದ್ದು. ಆ ಟೈಮಲ್ಲಿ ನಮಗೆ ಪ್ರತಿ ಯಾರು ಆ ಗುಡಿಸ್ಲು ಥರ ಮನೆ ಇರುತ್ತೆ, ಅಲ್ಲಿದ್ದ ಮನೆಗಳನ್ನು ನೋಡಿದ್ದಾರೆ, ಹೆಂಚಿನ ಮನೆ ಸಾಧಾರಣ ಐವತ್ತು ಅರವತ್ತು ವರ್ಷ ಹಿಂದಿದ್ದ ಮನೆ ಇರುತ್ತೆ, ಆಲ್ಮೋಸ್ಟ್ ಬಿದ್ದು ಹೋಗಕ್ಕಾಗಿರುತ್ತೆ. ಅವ್ರನ್ನ ನೋಡಿದ್ರೆ ಗೊತ್ತಾಗತ್ತೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಅಲ್ಲ, ಅವ್ರಿಗೆ ಐ ನಲ್ವತ್ತು ಸಾವಿರನೂ ಇನ್ಕಮ್ ಇರಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಅಲ್ಲಿ ಇದು ಸ ತುಂಬಾ ಕಡಿಮೆ ಇದೆ, ಕೂಲಿ ಕೊಡೋದು ತುಂಬಾ ಕಡಿಮೆ, ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿಗೆಲ್ಲ ಕೂಲಿಗೆ ಹೋಗ್ತಾರೆ ಅವರು. ಎಷ್ಟೋ ಕಡೆ ಹೋಗಕ್ಕೆ ಆಗಲ್ಲ ಅವರಿಗೆ, ಆರೋಗ್ಯ ಸಮಸ್ಯೆ ಇರ್ಬೋದು ಏನು. ಎಷ್ಟೋ ಜನರಿಗೆ ಅನ್ನಭಾಗ್ಯದ್ದು ಯಾವ ಬೆನಿಫಿಟು ಸಿಗ್ತಾ ಇರಲಿಲ್ಲ, ಅವ್ರ ಹತ್ರ ಕಾರ್ಡು ಆಗ್ತಾ ಇರಲಿಲ್ಲ. ಹಾಗಾಗಿ ನಾವಿವಾಗ ಹೇಳ್ತಾ ಇರೋದು ಒಂದು ಲಕ್ಷ ಒಂದು ಕೋಟಿ ಐವತ್ಮೂರು ಲಕ್ಷ ಬಿ ಪಿ ಎಲ್ ಸಾರಿ ಏನು ಬೆನಿಫಿಷಿಯರೀಸ್ ಕುಟುಂಬಗಳು ಯಾರಿದ್ದಾರೆ ಅಂತ ಹೇಳ್ತೀವಿ ಕರ್ನಾಟಕದಲ್ಲಿ. ಅದರಲ್ಲಿ ಇನ್ನೂ ಆಕ್ಚುಲಿ ಬೆನಿಫಿಟ್ ತಗೊಳ್ಳೋರು ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಇನ್ನೂ ಇದ್ದಾರೆ, ಅವರಿಗೆ ಇನ್ನೂ ಕಾರ್ಡ್ಗಳೇ ಸಿಕ್ಕಿಲ್ಲ. ಆ, ಐವತ್ತಕ್ಕಿಂತ ಹೆಚ್ಚಿನ ಭಾಗದವರು ಇಲ್ಲಿ ಫಲಾನುಭವಿಗಳೇ ಆಗಕ್ಕೆ ಅನರ್ಹರು.